ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಿಮಗೆ ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ಅಕ್ಕ ವಿಡಿಯೋ ಮಾಡ್ತಿದ್ದಾರೆ ಅಂತ ಹೇಳಿ. ತುಂಬ ಜನ, ಒಬ್ಬರು ಇಬ್ಬರು ಅಂತಲ್ಲ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ಕಳಿಸಿ, ಅಕ್ಕ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸ್ಕೊಡಿ, ಮಂತ್ರಾಕ್ಷತೆಯನ್ನು ಏನು ಮಾಡಬೇಕು, ನಿಜವಾಗ್ಲೂ ನಮಗೆ ಗೊತ್ತಿಲ್ಲ, ತಿಳಿಸ್ಕೊಡಿ ತಿಳಿಸ್ಕೊಡಿ ಅಂತ ಬಹಳಷ್ಟು ಜನ. ಇನ್ನು ಕೆಲವರು ಹೇಳ್ತಾರೆ ಬಾಯಲ್ಲಿ ಹಾಕ್ಕೋಬೇಕು ಅಂತ, ಇನ್ನು ಕೆಲವರು ಹೇಳ್ತಾರೆ ತಲೆ ಮೇಲೆ ಹಾಕ್ಕೋಬೇಕು ಅಂತ, ಇನ್ನೂ ಕೆಲವರು ಹೇಳ್ತಾರೆ ತಗೊಂಡೋಗಿ ಮರದ ಕೆಳಗಡೆ ಯಾವುದಾದ್ರೂ ಓಡಾಡದೇ ಇರೋ ಜಾಗದಲ್ಲಿ ಹಾಕಿ ಅಂತ, ಇನ್ನೂ ಕೆಲವರು ಹೇಳ್ತಾರೆ ದೇವ್ರ ಮನೇಲಿ ಇಟ್ಕೊಳ್ಳಿ ಅಂತ. ಇಷ್ಟರಲ್ಲಿ ನಾವು ಏನನ್ನ ಮಾಡಬೇಕು? ಈ ಒಂದು ಸಮಸ್ಯೆಗೆ, ಈ ಒಂದು ಕ್ವಶನ್ಸ್ಗಳಿಗೆ ಇವತ್ತು ನಾನು ನನಗೆ ತಿಳಿದಷ್ಟು ಆನ್ಸರನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಇವತ್ತು ಏನೇ ಶೇರ್ ಮಾಡಿದ್ರು ನಮ್ಮ ಗುರುಗಳು ರಾಯರ ಆರಾಧಕರು, ಸೊ ಅವ್ರ ಹತ್ರ ಕೇಳಿನೇ ನಾನು ನಿಮಗೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ. ಸೊ ನೀವು ಅನ್ಕೋಬೋದು ಯಾವುದಕ್ಕ ಮಠ ಅಂತ ಹೇಳಿ. ಸೊ ನಮಗೆ ಇಲ್ಲಿ ಹತ್ತಿರದಲ್ಲೇ ಒಂದು ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ ಇದೆ, ನೀವೆಲ್ಲರೂ ನೋಡಿರ್ತೀರ ನನ್ನ ವಿಡಿಯೋಗಳಲ್ಲಿ. ಸೊ ಅಲ್ಲಿನ ಪುರೋಹಿತರು ಹೇಳಿದಂತಹ ಪ್ರಕಾರ ಬಹಳಷ್ಟು ಜನ ತಪ್ಪು ಮಾಡ್ತಾ ಇದ್ದಾರೆ. ನಾನು ಫೋನ್ ತೊಗೊಂಡು ಹೋಗಬೇಕಿತ್ತು, ಫೋನ್ ತೊಗೊಂಡು ಹೋಗಿದ್ರೆ ಮೇ ಬಿ ರೆಕಾರ್ಡ್ ಮಾಡ್ಕೊಂಡು ಬರ್ಬೋದಿತ್ತು. ಆದರೆ ನಾನು ದೇವಸ್ಥಾನಕ್ಕೆ ಹೋದಾಗ ಲಾಸ್ಟ್ ಟೈಮು ತುಂಬಾ ಒಂದು ರೀತಿ ಮನಸ್ಸಿಗೆ ಆಘಾತ, ನೋವು ಎಲ್ಲ ಒಟ್ಟೊಟ್ಟಿಗೆ ಆಗಿತ್ತು. ಸೊ ಆಗ ನನಗೆ ಯಾವುದೇ ಥರದ ವ್ಲಾಗ್ ಆಗಲಿ ಇನ್ನೊಂದಾಗಲಿ ಮಾಡಬೇಕು ಅಂತ ಐಡಿಯಾನೂ ಇರಲಿಲ್ಲ ನನಗೆ. ಸೊ ಆಗ ನಾನು ಫೋನನ್ನು ಮನೇಲೇ ಬಿಟ್ಟು ನಾನು, ನಮ್ಮ ಯಜಮಾನ್ರು, ನನ್ನ ಮಗ 3 ಜನ ದೇವಸ್ಥಾನಕ್ಕೆ ಹೋಗಿದ್ವಿ. ಆಗ ಪುರೋಹಿತರು ಹೇಳಿದರು ನನಗೆ, ಬಟ್ ವಿಡಿಯೋ ರೆಕಾರ್ಡ್ ಮಾಡಿದರೆ ತುಂಬ ಚೆನ್ನಾಗಿರೋದು, ನಿಮಗೆ ಅವ್ರ ಕಡೆಯಿಂದ ಬಂದಿದ್ದಿದ್ರೆ ಮೇ ಬಿ ಇನ್ನೂ ಸ್ವಲ್ಪ ಚೆನ್ನಾಗಿ ಅರ್ಥ ಆಗೋದೇನೋ. ಅವರು ನನಗೆ ಹೇಳಿದಷ್ಟು ನಾನು ನಿಮ್ಮೆಲ್ಲರಿಗೂ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋನ ಆದಷ್ಟು ನಿಮ್ಮ ರಾಯರ ಭಕ್ತರು ಯಾರೆಲ್ಲ ಇದ್ದಾರಲ್ಲ ಅವ್ರಿಗೆಲ್ಲರಿಗೂ ಶೇರ್ ಮಾಡಿ. ಸೊ ಪ್ರತಿಯೊಬ್ಬರಿಗೂ ಈ ವಿಡಿಯೋ ತಲುಪಲಿ ಅಂತ ಹೇಳಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಶೇರ್ ಮಾಡಿ ಆದಷ್ಟು. ಆಮೇಲೆ ಮಂತ್ರಾಕ್ಷತೆಯನ್ನು ಈ ರೀತಿ ತಪ್ಪುಗಳು ಮಾಡದೇ ಇರೋ ಥರ ಆಗಲಿ ಅವರೂ. ಸೊ ವಿಡಿಯೋ ಕಳಿಸಿದ ಪುಣ್ಯ ನಿಮಗೂ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು, ನಿಮಗೆ ತಿಳಿದಿರುವಂತಹ ಮಾಹಿತಿಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಸೊ that ತುಂಬ ಜನಕ್ಕೆ ಅದು ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ನಿಮ್ಮ ಪ್ರೀತಿಯ ಒಂದು ಕಮೆಂಟ್ ನಮಗೆ ಎಷ್ಟು ಮೋಟಿವೇಟ್ ಆಗುತ್ತೆ ಅಂದರೆ ಮತ್ತಷ್ಟು ಇನ್ಫಾರ್ಮೇಷನ್ ವೀಡಿಯೋಗಳನ್ನು ಮಾಡಬೇಕು ಆ ರೀತಿ ಎಲ್ಲ ಅನಿಸುತ್ತೆ. ಸೊ ದಯವಿಟ್ಟು ಅದಕ್ಕೇ ರಿಕ್ವೆಸ್ಟ್ ಮಾಡಿ ಕೇಳ್ತೀವಿ, ಒಂದು ಒಳ್ಳೆ ಕಮೆಂಟನ್ನು ಹಾಕಿ, ಅದನ್ನು ಹೇಳ್ತೀನಿ, ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕಿ. ಯಾಕಂದರೆ ಕಳೆದ ಒಂದು 2 ಡೇಸ್ ಬ್ಯಾಕಿಂದ ನಾನು ವಿಡಿಯೋ ಮಾಡೋದಕ್ಕೆ ಒನ್ ಆಫ್ the reason ಅದುವೇ. ಕೆಲವೊಬ್ಬರು ಏನಾದರೂ ಆ ಥರ ಅಂದ್ಬಿಟ್ರೆ ಮನಸ್ಸಿಗೆ ಎಷ್ಟು ಘಾಸಿ ಆಗಿಬಿಡುತ್ತೆ ಅಲ್ವಾ? ಸೊ ಅದೊಂದು ರೀಸನ್ಗೇನೆ ಶೇರ್ ಮಾಡಿರಲಿಲ್ಲ. ಸೊ ಪುರೋಹಿತರು ಹೇಳಿದ್ದು ಏನೆಲ್ಲ ಹೇಳಿದರು, ಯಾವ ರೀತಿ ನಾವು ಅಕ್ಷತೆಯನ್ನು ಮಾಡಬೇಕು, ಪೂಜೆ ಮಾಡಬೇಕಾ ಏನು, ಕಂಪ್ಲೀಟ್ ವಿಡಿಯೋನ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡ್ತಾ ಹೋಗಿ. ಮೊದಲನೇದಾಗಿ ಮಂತ್ರಾಕ್ಷತೆ, ಮಂತ್ರ ಪ್ಲಸ್ ಅಕ್ಷತೆ, ಮಂತ್ರಾಕ್ಷತೆ. ಅಕ್ಷತೆಗೇನೆ ಸಪ್ರೇಟ್ ಇದೆ, ಮಂತ್ರಾಕ್ಷತೆಗೇನೆ ಬೇರೆ ಇದೆ. ಅಕ್ಷತೆ ಅಂದರೆ ನಾವು ಮನೆಯಲ್ಲಿ ಪೂಜೆಗೆ ಬಳಸ್ತೀವಲ್ಲ, ಅದನ್ನು ಅಕ್ಷತೆ ಅಂತ ಅಂತೀವಿ. ಮಂತ್ರಾಕ್ಷತೆ ಅಂತ ಅಂದರೆ ಮಂತ್ರಗಳಿಂದ ಕೂಡಿರ್ತಕ್ಕಂಥ ಒಂದು ಅಕ್ಷತೆನ ನಾವು ಮಂತ್ರಾಕ್ಷತೆ ಅಂತ ಹೇಳ್ತೀವಿ. ಅದಕ್ಕೆ ಮಂತ್ರಗಳನ್ನು ಹೇಳಿರ್ತಾರೆ, ಅದಕ್ಕೆ ಆದಂತಹ ದೈವಿ ಶಕ್ತಿಯನ್ನು ತುಂಬಿರ್ತಾರೆ. ಏಂತಕ್ಕೆ ನಾವು ಇದನ್ನು ಮನೆಯಲ್ಲಿ ತಗೊಂಡು ಬರಬೇಕು ಅಂತ ಕೇಳೋದಾದರೆ, ಮಂತ್ರಾಕ್ಷತೆ ಅದರಲ್ಲಿರ್ತಕ್ಕಂಥ ಆ ಮಂತ್ರಗಳ ಪಠನೆ ಆಗಿರ್ಬೋದು, ಅದರಲ್ಲಿ ಫೀಡ್ ಮಾಡಿರ್ತಕ್ಕಂಥ ಡಿವೋಷ್ನಲ್ಲಿ ಆಗಿರಬಹುದು, ದೈವಿಕ ಅಂಶವನ್ನು ಸಹ ಹೇಳ್ತೀವಿ. ಅದನ್ನು ಯಾರಾದರೂ ಬಾಯಲ್ಲಿ ಹಾಕ್ಕೊಂಡು ತಿಂತಾರ? ಬುದ್ಧಿ ಇರೋರು ಯಾರೂ ಆ ರೀತಿ ಮಾಡೋದಿಲ್ಲ. ನನಗೂ ಗೊತ್ತಿಲ್ಲದೆ ಪ್ರೀವಿಯಸ್ ಒಂದು 1.5 ಮಂತ್ ಬ್ಯಾಕ್ ನಾನು ಎಷ್ಟೋ ಜನಕ್ಕೆ ಹೇಳಿಬಿಟ್ಟಿದ್ದೆ, ಭಗವಂತ ಎಂಥ ತಪ್ಪಾಯಿತು ಅಂತ ಆಗ್ಲೇ ರಾಯರ ಹತ್ರ ನಾನು ತಪ್ಪಿಗೆ ಕ್ಷಮೆಯನ್ನು ಕೇಳಿದ್ದೇನೆ. ಸೊ ದೇವರ ಹತ್ರ ನಾವು ಕ್ಷಮಿಸಿ ಅಂತ ಕೇಳೋದ್ರಿಂದ ಚಿಕ್ಕವರಂತೂ ಆಗೋದಿಲ್ಲ, ಮನುಷ್ಯರ ಹತ್ರ ಕೇಳಿದ್ರೂ ಅಷ್ಟೇ ಚಿಕ್ಕವರಾಗೋದಿಲ್ಲ. ತಪ್ಪು ಮಾಡಿದ ಮೇಲೆ ಕ್ಷಮೆ ಕೇಳೋ ಒಂದು ಭಾವನೆ ಬರುತ್ತಲ್ಲ, ಅವರು ನಿಜವಾಗ್ಲೂ ದೊಡ್ಡವರು. ಈ ಅಕ್ಷತೆಯನ್ನು ಏನು ಮಾಡಬೇಕು? ಮಂತ್ರಾಕ್ಷತೆಯನ್ನು ನಾವೇ ತಗೋಬೋದಾ ಅಥವಾ ಬೇರೆಯವರಿಂದ ಪಡ್ಕೋಬೇಕಾ? ಇದೆಲ್ಲದಕ್ಕೂ ಒಂದು ಆನ್ಸರ್ ಏನಪ್ಪ ಅಂತಂದರೆ, ಯಾವತ್ತೇ ಆಗಲಿ ನಾವು ಮಂತ್ರಾಲಯಕ್ಕೆ ಹೋದ್ರೂ ಅಷ್ಟೇ, ನಾವಾಗಿ ನಾವು ಕೈಯಲ್ಲಿ ಮಂತ್ರಾಕ್ಷತೆಯನ್ನು ತಗೋಬಾರ್ದು. ಅದು ನಿಜವಾಗ್ಲೂ ದೊಡ್ಡ ಪಾಪ. ಸೊ ಅಲ್ಲಿ ಯಾರಾದರೂ ಗುರುಗಳು ಕೂತಿದ್ರೆ ಅವ್ರ ಕೈಯಿಂದಾನೇ ನೀವು ಮಂತ್ರಾಕ್ಷತೆಯನ್ನು ನಿಮ್ಮ ಬಲಗೈಯಲ್ಲಿ, ಕೈಯನ್ನು ಮುಟ್ಟಬಾರ್ದು ಆ್ಯಕ್ಚುಲಿ, ಸೆರಗು ಅಥವಾ ದುಪ್ಪಟ್ಟ ಅದರಲ್ಲಿ ಹಾಕಿಸ್ಕೋಬೇಕು ಮನೆಗೆ ಬಂದು. ಯಾಕಂದರೆ ಈ ಕೈ ಎಲ್ಲವನ್ನ ಮಾಡಿರುತ್ತೆ. ಸೊ ಸೆರಗಲ್ಲಿ ಅಥವಾ ನಿಮ್ಮ ಕೈಯಲ್ಲಿ ಸೆರಗಿಲ್ಲ ಅಂದರೂ ಕೈಯಲ್ಲಿ ಇಟ್ಕೊಂಡ್ರೂ ದೋಷ ಏನೂ ಇಲ್ಲ. ಸೊ ತಗೋಬೇಕು. ನಾವಾಗಿ ನಾವು ಮಂತ್ರಾಕ್ಷತೆಯನ್ನು ಕೈಯಲ್ಲಿ ತಗೊಳ್ಳೋ ಹಾಗೆ ಇಲ್ಲ. ತುಂಬ ಜನಕ್ಕೆ ಇದು ಗೊತ್ತೇ ಇಲ್ಲ. ಅದಾದಮೇಲೆ ಮಂತ್ರಾಕ್ಷತೆಯನ್ನು ಈಗ ಗುರುಗಳು ಕೊಡ್ತಾರೆ, ನಾವು ಏನು ಮಾಡಬೇಕು ಅದನ್ನು? ಸೀದಾ ಎರಡು ಅಲ್ಲಿ ಕೂತ್ಕೋತೀರಲ್ವ ಮಂತ್ರಾಲಯದಲ್ಲೇ, ಎರಡೇ ಎರಡು ಕಾಳನ್ನು ತಲೆ ಮೇಲೆ ಹಾಕ್ಕೊಳ್ಳಿ. ಭಗವಂತ, ಇಲ್ಲಿವರೆಗೂ ನಾನು ಏನೇ ಪಾಪ ದೋಷ ತಪ್ಪುಗಳನ್ನು ಮಾಡಿದರೆ ಅದನ್ನು ಕ್ಷಮಿಸು ತಂದೆ, ಇನ್ನು ಮುಂದೆ ನಿನ್ನ ದಾರಿಯಲ್ಲಿ ನೀನು ಹೇಳ್ಕೊಟ್ಟಂಗೆನೆ ಒಂದು ಒಳ್ಳೆಯ ದಾರಿಯಲ್ಲಿ ನಡ್ಕೊಂಡು ಹೋಗ್ತೀನಿ ತಂದೆ ಅಂತ ಹೇಳಿ ರಾಯರ ಹತ್ರ ಕೈ ಮುಗಿದು ಒಂದು 2 ನಿಮಿಷ ಕೂತು ಬೇಡ್ಕೊಳ್ಳಿ. ಇನ್ನು ಮಿಕ್ಕಿದ ಅಕ್ಷತೆಯನ್ನು ತೊಗೊಂಡು ಬನ್ನಿ. ತೊಗೊಂಡು ಬಂದು ಮನೆಯಲ್ಲಿ ಒಂದು ಡಬ್ಬಿ, ಒಂದು ಪ್ಲಾಸ್ಟಿಕ್ ಡಬ್ಬಿಲಿ ಹಾಕಿ ನೀವು ಸ್ಟೋರನ್ನು ಮಾಡ್ಕೊಳ್ಳಿ, ಅಥವಾ ಒಂದು ಪೇಪರಲ್ಲಿ, ಒಂದು ಪ್ಲಾಸ್ಟಿಕ್ ಕವರಲ್ಲೂ ಸಹ ನೀವು ಸ್ಟೋರ್ ಮಾಡಿ ಇಟ್ಕೋಬಹುದು. ಅದಾದಮೇಲೆ ಏನು ಮಾಡಬೇಕು, ಮನೆಯಲ್ಲಿ ಏನು ಮಾಡಬೇಕು ಅಂದರೆ, ಯಾವುದೋ ಒಂದೊಳ್ಳೆ ಕೆಲಸ, ಅಥವಾ ಮನೆಯಲ್ಲಿ ಯಾರಿಗೋ ಅನಾರೋಗ್ಯ, ಅಥವಾ ಬೇರೆ ನಿಮ್ಮ ಮನೆ ಪಕ್ಕದವ್ರಿಗೆ ತುಂಬಾ ಕ್ರಿಟಿಕಲ್ ಸ್ಟೇಜಲ್ಲಿದ್ದಾರೆ, ಆಗ ಈ ಅಕ್ಷತೆ ನಿಮಗೆ ಬಹಳ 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 ಉಪಯೋಗಕ್ಕೆ ಬರುತ್ತೆ. ನಿಮಗೆ ಹುಷಾರಿಲ್ಲ, ಮನೇಲಿ ಎಲ್ಲರೂ ಮಲ್ಕೋತಾ ಇದ್ದೀವಿ, ಏನೋ ಮನೇಲಿ ಸರಿ ಇಲ್ಲ, ಆ ಸಮಯದಲ್ಲಿ ರಾಯರ ಮಂತ್ರಾಕ್ಷತೆಯನ್ನು ಪ್ರತಿಯೊಬ್ಬರು ಮನೆಯಲ್ಲಿ ಎಷ್ಟು ಜನ ಇದ್ರೋ ಅಷ್ಟೂ ಜನನೂ ಗುರುವಾರ ಪೂಜೆ ಎಲ್ಲ ಆದಮೇಲೆ, ಗುರುವಾರ ಅಂತಲೇ ಅಲ್ಲ, ಪೂಜೆ ಎಲ್ಲ ಆದಮೇಲೆ ಎರಡೇ ಎರಡು ಕಾಳನ್ನು ತಲೆ ಮೇಲೆ, ಅಥವಾ ಗಂಡು ಮಕ್ಕಳು ಕೆಲ್ಸಕ್ಕೆ ಹೋಗೋರಾದರೆ ಜೋಬಲ್ಲಿ ಹಾಕ್ಕೊಂಡು ಹೋಗ್ಬೋದು. ಇನ್ನು ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಬ್ಯಾಗಲ್ಲಿ ಎರಡೇ ಎರಡು ಮಂತ್ರಾಕ್ಷತೆಯನ್ನು ಹಾಕಿ ನೀವು ಕಳಿಸಿದ್ರಿಂದ ಅವರಿಗೆ ಇನ್ ಕೇಸ್ ಹೋಗಿ ಬರೋ ದಾರಿಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೂ ಈ ಮಂತ್ರಾಕ್ಷತೆ ತುಂಬಾ ಒಂದು ಪ್ರೊಟೆಕ್ಷನ್ ಆಗಿ ಕಾಯುತ್ತೆ ಅಂತ ಹೇಳ್ಬೋದು. ಇನ್ನು ಮನೆ ಪಕ್ಕದವ್ರಿಗೆ ತುಂಬಾ ಸೀರಿಯಸ್ ಆಗಿದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂಥವ್ರಿಗೂ ಅಷ್ಟೇ ಮಂತ್ರಾಕ್ಷತೆಯನ್ನು, ನಿಮ್ಮ ಮನೆಯಲ್ಲಿರೋ ಮಂತ್ರಾಕ್ಷತೆಯನ್ನು ರಾಯರ ಅಪ್ಪಣೆ ಪಡೆದು ತಗೊಂಡು ಹೋಗಿ ಅವ್ರ ತಲೆ ಮೇಲೂ ಹಾಕಿ, ಒಳ್ಳೆ ಕೆಲ್ಸಕ್ಕೆಲ್ಲಾದರೂ ಹೋಗ್ತಾ ಇದ್ದೀರಾ, ಈ ಕೆಲಸ ನನಗೆ ಆಗಲೇಬೇಕು ರಾಯರೇ ಅಂತ ಇದ್ದರೆ ರಾಯರ ಹತ್ರ ಹೂವಿನ ಪ್ರಸಾದ ಕೇಳಿ, ಅದಾದಮೇಲೆ ಅಕ್ಷತೆಯನ್ನು ನೀವು ಯಾವ ಕೆಲ್ಸಕ್ಕೆ ಹೋಗಬೇಕಾದ್ರೆ ಆ ಒಂದು ಅಕ್ಷತೆನ ಕೈಯಲ್ಲಿ ತಗೊಂಡು ಎಷ್ಟು ಕಾಳುಗಳು ಬರುತ್ತೆ, ಇವತ್ತು ನಾನು ಈ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ತಂದೆ, ಇದು ನನಗೆ ಆಗಬೇಕು, ಪ್ರಶ್ನೆಯನ್ನು ಮಾಡ್ಬೋದು ಅಕ್ಷತೆ ಕಾಳಿಂದ. ಇದು ನಿಮ್ಮೆಲ್ಲರಿಗೂ ಗೊತ್ತಿತ್ತಾ? ಇದನ್ನು ನಮ್ಮ ಗುರುಗಳೇನೆ ಹೇಳಿದರು. ನಾನವತ್ತು ಹೋದಾಗ ನನ್ನ ಒಂದು ಎಕ್ಸ್ಪೀರಿಯೆನ್ಸ್ ಹೇಳ್ಬಿಡ್ತೀನಿ. ಅವತ್ತು ನಾನು ಹೋದಾಗ ನನ್ನ ಕಣ್ಣಲ್ಲಿ ಅದಾಗದೇ ನೀರು ಬರ್ತಾನೆ ಇತ್ತು. ಪುರೋಹಿತರು ಗೊತ್ತಿಲ್ಲ ಯಾಕೆ ಅವ್ರಿಗೆ ಏನು ಅನ್ನಿಸ್ತು ಅಂತ ಕರೆದ್ರು. ಯಾಕಮ್ಮ ಏನಾಯಿತು ಮಗಳೇ ಅಂತ. ನಾನು ಹೇಳಿದೆ, ಈ ಥರ ಏನೋ ಗುರುಗಳೇ ಹಿಂಗೆ ಅಂತ ಹೇಳಿ. ರಾಯರನ್ನು ನಂಬಿದ್ಯಾ ನೀನು, ನಿನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆಯಾ ತಾಯಿ ಅಂತ ಅವರೇ ಅಂದರು. ಅದಾದಮೇಲೆ ನನಗನ್ನಿಸ್ತು, ರಾಯರೇ ಯಾವುದೋ ಒಂದು ರೂಪದಲ್ಲಿ ನನಗೆ ಒಂದು ಮಾರ್ಗದರ್ಶನ ಕೊಡೋಕೆ ಬಂದಿದ್ದಾರೆ, ನೀನೇನು ತಲೆ ಕೆಡಿಸ್ಕೋಬೇಡ ತಾಯಿ, ಮುಂದೆ ನಿನ್ನ ಶಕ್ತಿ ಎಷ್ಟಿದೆಯೋ ಅಷ್ಟು ನಿನಗೇನಿದೆಯೋ ಅದನ್ನು ಹಂಚ್ಕೊಂಡು ಒಳ್ಳೆ ದಾರಿಯಲ್ಲಿ ನಡೀತಾಯಿ, ಯಾವುದೇ ವಿಘ್ನಗಳು ನಿನಗೆ ಬರೋದಿಲ್ಲ ಅಂತ. ಅದಾದಮೇಲೆ ಅಕ್ಷತೆ ಕಾಳುಗಳನ್ನು ಕೊಟ್ಟರು. ಮನಸ್ಸಲ್ಲಿ ಏನಾದರೂ ಅನ್ಕೋ ತಾಯಿ ಅಂತ ಹೇಳಿ ನಾನು ಅಂದ್ಕೊಂಡೆ. ಅದಾದಮೇಲೆ ಅವರು ಅಕ್ಷತೆ ಕಾಳುಗಳನ್ನು ಕೈಗೆ ಕೊಟ್ಟರು. ಸೊ ನಾನು ಕೈಯಲ್ಲೇ ತೊಗೊಂಡೆ, ನಾನು ಸ್ಯಾರಿ ಹಾಕ್ಕೊಂಡು ಹೋಗಿರಲಿಲ್ಲ, ಡ್ರೆಸ್ ಹಾಕ್ಕೊಂಡು ಹೋಗಿದ್ನಲ್ವ, ಕೈಯಲ್ಲೇ ತೊಗೊಂಡೆ. ತೊಗೊಂಡ್ಮೇಲೆ ಅವರು ಹೇಳಿದ್ರು, ಅದರಲ್ಲಿ ಎಷ್ಟು ಅಕ್ಷತೆ ಕಾಳುಗಳಿದೆ ಅದನ್ನು ಲೆಕ್ಕ ಹಾಕಿ ನನಗೆ ಹೇಳಮ್ಮ ಅಂತ. ನಾನು ಎಲ್ಲನೂ ಮಾಡಿದೆ, ನನಗೆ ಸಮಸಂಖ್ಯೆ ಬಂದಿತ್ತು, 22 ಬಂತು. ನಾನು ಹೇಳಿದೆ 22 ಬಂದಿದೆ ಗುರುಗಳೇ ಅಂತ. ಹಾಗಿದ್ರೆ ನೀನು ತಲೆನೇ ಕೆಡಿಸ್ಕೋಬೇಡ ತಾಯಿ, ನಿನ್ನನ್ನು ಯಾರು ಕಣ್ಣೀರು ಹಾಕ್ಸಿದಾರೋ, ನಿನಗೆ ಯಾರು ಇವತ್ತು ಇಷ್ಟು ಮನಸ್ಸಿಗೆ ಘಾಸಿ ಮಾಡಿದಾರೋ ಅವರಿಗೆ ರಾಯರು ತಕ್ಕ ಪಾಠವನ್ನು ಕೊಡ್ತಾರೆ ಅಂತ ಹೇಳಿದರು. ರಿಯಲಿ ನಾನು ಹೋಗಿರ್ತಕ್ಕಂಥ ರೀಸನ್ಗೆ ಆ ರಾಯರ ಪೂಜೆ ಮಾಡುವಂತಹ ಪೂಜಾರಿಗಳೇ ನನ್ನನ್ನು ಕರೆದು ಮಂತ್ರಾಕ್ಷತೆಯನ್ನು ಪರೀಕ್ಷೆ ಮಾಡ್ತಾರೆ ಅಂದರೆ ಸಾಮಾನ್ಯ ವಿಚಾರವಂತೂ ಅಲ್ವೇ ಅಲ್ಲ, ತಿಳ್ಕೊಳ್ಳಿ. ಅಷ್ಟು ದೊಡ್ಡ ದೇವಸ್ಥಾನದಲ್ಲಿ ಅಷ್ಟು ಜನರ ಮಧ್ಯೆ ಗುರುಗಳಿಗೆ ನಾನು ಕಾಣಿಸ್ತೀನಿ, ನನ್ನನ್ನು ಕರೀತಾರೆ ಅಂದರೆ ಇದನ್ನು ಏನನ್ಬೇಕು, ನಮ್ಮ ರಾಯರ ಪವಾಡನ ಅಂತ ನಾನು ಹೇಳ್ತೀನಿ. ನಿಜಕ್ಕೂ ನಾನು ಒಂದು ಸಿಂಗಲ್ ವಿಡಿಯೋ ಮಾಡೋಕ್ಕೆ ಇರಲಿಲ್ಲ ಮನಸ್ಸು. ಆದರೆ ಅವತ್ತು ಆ ನನ್ನಪ್ಪ ನನಗೆ ದಾರಿ ಕೊಟ್ಟ ಮೇಲೆ, ಇಲ್ಲ ನೀನು ಇದೇ ದಾರಿ, ಇದೇನೇ ನಡಿ, ಒಳ್ಳೆ ದಾರಿಯಲ್ಲಿ ನಡಿ, ಜನಗಳಿಗೆ ನಿನ್ನ ಕೈಲಾದಷ್ಟು ಒಳ್ಳೆ ಮಾಹಿತಿಯನ್ನು ತಿಳಿಸ್ಕೊಡು ಅಂತ ಹೇಳಿ ರಾಯರು ನನಗೆ ಆಶೀರ್ವಾದ ಮಾಡಿದ ನಿಜಕ್ಕೂ ಒಂಥರ ಅದು ಮರೆಯೋಕ್ಕಾಗಲ್ಲ ಗೈಸ್. ಇವತ್ತು ನನ್ನ ಮುಖದಲ್ಲಿ ಇಷ್ಟು ಸ್ಮೈಲ್ ಇದೆ, ಇಷ್ಟು ಕಾನ್ಫಿಡೆನ್ಸ್ ಮತ್ತೆ ಬಂದಿದೆ ಅಂದರೆ ಅದು ನನ್ನಪ್ಪ ರಾಯರಿಂದಾನೆ. ನಾನು ಪ್ರತಿ ಸತಿ ಪೂಜೆ ಮಾಡಬೇಕಾದ್ರೂ ಅಷ್ಟೇ, ತಂದೆ ನನ್ನಿಂದ ಯಾರಿಗೂ ಕಷ್ಟ ಆಗದೆ ಇದ್ದರೆ ಸಾಕು, ನಾನು ಆದರೆ ನಾನು ಸಹಾಯ ಮಾಡ್ತೀನಿ, ನನ್ನ ಕೈಲಾದಷ್ಟು ಮಾಡ್ತೀನಿ, ಬಟ್ ನನ್ನಿಂದ ಒಬ್ಬರಿಗೆ ನೋವಾಗೋದಾಗಲಿ ಅನ್ಯಾಯ ಆಗೋದಾಗಲಿ ಆ ಥರ ಯಾವುದು ಮಾಡಿಸ್ಬೇಡಪ್ಪ ಅಂತ ಹೇಳಿ ಬೇಡ್ಕೋತೀನಿ ನಾನು. ಸೊ ಮಂತ್ರಾಕ್ಷತೆಗೆ ಅದರದ್ದೇ ಆದಂತಹ ತುಂಬಾ ಪವರ್ಫುಲ್ ಇದೆ. ಮನೆಯಲ್ಲಿ ನೀವು ಹೇಗೆ ಪರೀಕ್ಷೆ ಮಾಡ್ಬೋದು, ನಮಗೆ ಕೆಲಸ ಆಗುತ್ತಾ ಆಗಲ್ವಾ ಅಂತಂದರೆ, ಮಂತ್ರಾಲಯದಿಂದ ಅಕ್ಷತೆ ತಂದಿರ್ತಾರ ಅಲ್ವಾ, ಡಬ್ಬಕ್ಕೆ ಹಾಕ್ತಿರಲ್ವಾ, ನಾವು ಮನೆಯಲ್ಲಿ ಮಾಡಬೇಕಾದ್ರೆ ಅಕ್ಷತೆನ ಅವರು ಹೀಗೆ ಕೊಡ್ತಾರೆ ಮೂರು ಬೆರಳಲ್ಲಿ. ನಾವೇನು ಮಾಡಬೇಕು ಅಂತಂದರೆ, ನಾವೂ ಅಷ್ಟೇ ಮೂರು ಬೆರಳಲ್ಲಿ ಎಷ್ಟಾಗುತ್ತೋ ಅಷ್ಟು ಪೂಜೆ ಎಲ್ಲ ಆದಮೇಲೆ ತಗೋಬೇಕು. ತಗೊಂಡು ಕೈಯಲ್ಲಿ ಅಥವಾ ಒಂದು ತಟ್ಟೆಯಲ್ಲಿ ಹಾಕ್ಕೊಳ್ಳಿ. ತಟ್ಟೆಯಲ್ಲಿ ಹಾಕ್ಕೊಂಡು, ಭಗವಂತ ನಾನು ಇವತ್ತು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಆಗುತ್ತಾ ಆಗಲ್ವಾ ಅಂತ ನೀನೇ ಹೇಳಬೇಕು ತಂದೆ ಅಂತ ರಾಯರಿಗೆ ಸ್ವಲ್ಪ ಬೇಡ್ಕೊಳ್ಳಿ. ನಿಮ್ಮದು ಏನೇ ಇದ್ರೂ ಕೋರಿಕೆಗಳನ್ನು ರಾಯರ ಮುಂದೆ ಹೇಳ್ಕೊಳ್ಳಿ. ಅದಾದ ಮೇಲೆ ಅದು ಎಷ್ಟು ಕೌಂಟಿಂಗ್ ಬಂದಿದೆ ಅಂತ ಹೇಳಿ ನೋಡಿ, ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಆ ಕೆಲಸ ಆಗತ್ತಾ ಆಗಲ್ವಾ ಅಂತ. ಸೊ ರಾಯರು ಇದಕ್ಕಿಂತ ಹೆಚ್ಚಾಗಿ ಇನ್ನೇನು ಹೇಳಬಲ್ಲರು. ಆಮೇಲೆ ರಾಯರನ್ನೇ ಒಂದು ಬಿಸ್ನೆಸ್ ಆಗಿ ಇಟ್ಕೊಂಡು ತುಂಬಾ ಈಗಂತೂ ಇನ್ಸ್ಟಾಗ್ರಾಮಲ್ಲಿ ನನಗೆ ಏನಕ್ಕೆ ನಾನು ಇನ್ಸ್ಟಾಗ್ರಾಮ್ ಆ್ಯಕ್ಟಿವ್ ಇಲ್ಲ, ಅದರಲ್ಲೆಲ್ಲ ಜಾಸ್ತಿ ರೀಲ್ಸ್ ಪೋಸ್ಟ್ ಮಾಡಲ್ಲ ಅಂದರೆ ಇದೇ ಕಾರಣಕ್ಕೆ. ಯಾಕಂದರೆ ಹೆಣ್ಮಕ್ಳು ಒಂದು ಒಳ್ಳೆ ರೀತಿಯಲ್ಲಿ ನಡೆದು ಒಂದೊಳ್ಳೆ ಪ್ಲ್ಯಾಟ್ಫಾರ್ಮ್ ಇದು ಯೂಟ್ಯೂಬ್ ಅನ್ನೋದು, ಮಾಹಿತಿನ ಹಂಚ್ಕೊಂಡು ಒಳ್ಳೊಳ್ಳೆ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾರೆ. ಅದರಲ್ಲೂ ಕೆಲವರು ದುಡ್ಡಿಗೋಸ್ಕರ ಭಗವಂತ ಅವರಿಗೆಲ್ಲ ಯಾಕೆ ಈ ಥರ ದುರ್ಬುದ್ಧಿ ಬರುತ್ತೋ ಗೊತ್ತಿಲ್ಲ, ಬಟ್ ತುಂಬ ಬೇಜಾರು ಮನಸ್ಸಿಗೆ. ಆದರೆ ಒಳ್ಳೆ ವಿಡಿಯೋಗಳು ಆದಷ್ಟು ನಿಮ್ಮವರೆಗೂ ತಲುಪಲಿ ಅಂತ ಕೇಳ್ಕೊತೀನಿ. ಮಂತ್ರಾಕ್ಷತೆಯನ್ನು ಈ ರೀತಿಯಾಗಿ ನಾವು ಬಳಸಬಹುದು, ಅಥವಾ ಮಂತ್ರಾಕ್ಷತೆಯನ್ನು ಅಲ್ಲಿಂದ ತಗೊಂಡು ಬಂದು ನಿಮಗೆ ಯಾರಿಗಾದರೂ ತುಂಬ ನೆಸೆಸಿಟಿ ಇದೆ ಅಕ್ಕ, ಅವ್ರ ಮನೆಯಲ್ಲಿ ರಾಯರ ಒಂದು ಉಪಸ್ಥಿತಿ ಇರಲೇಬೇಕು ಅಂತ ನಿಮಗೆ ಅನಿಸಿದರೆ ಕಣ್ಣು ಮುಚ್ಕೊಂಡು ತೊಗೊಂಡೋಗಿ ಅಕ್ಷತೆ ಕಾಳುಗಳನ್ನು ಕೊಡಿ. ಅವರು ನೆನ್ಸ್ಕೊತಾರಲ್ವ, ಆ ಪುಣ್ಯ ನಿಮಗೆ ಸಿಗುತ್ತೆ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ನಾವು ಏನೇ ಒಂದು ಅವ್ರಿಗೆ ಸಹಾಯ ಮಾಡಬೇಕು ಅಂತಲ್ಲ, ನೀವು ಹೇಳಿದ್ರೂ ಅಯ್ಯ ನೀನು ರಾಯರನ್ನ ಪೂಜೆ ಮಾಡು, ರಾಯರ ಫೋಟೋ ತಂದಿಟ್ಕೋ, ಚಿಕ್ಕದಾದರೂ ಪರವಾಗಿಲ್ಲ ಅಂತ ನೀವು ಹೇಳ್ತಿರಲ್ಲ, ನಿಮ್ಮ ಬಾಯಿಂದ ಬರ್ಸೋದೆ ರಾಯರು. ಸೊ ಆ ಪುಣ್ಯ ನಿಮಗೆ ಸಿಗುತ್ತಲ್ವಾ. ಸೊ ಅದಕ್ಕೆ ಹೇಳೋದು, ಈ ವಿಡಿಯೋನ ಆದಷ್ಟು ರಾಯರ ಪೂಜೆ ಯಾರೆಲ್ಲ ಮಾಡ್ತಾರೋ ಶೇರ್ ಮಾಡಿ. ಮಂತ್ರಾಕ್ಷತೆಯನ್ನು ಹೇಗೇಗೋ ಬಳ್ಸೋಕ್ಕೆ ಹೋಗಬೇಡಿ ದಯವಿಟ್ಟು.
ಇದರದೇ ಆದಂತಹ ನಿಯಮ ನೀತಿಗಳು ಎಲ್ಲ ಇದೆ. ಮಂತ್ರಾಕ್ಷತೆ ಅಂದರೆ ಅಷ್ಟು ಸುಲಭದ ಮಾತೇ ಅಲ್ಲ. ತುಂಬ ಜನ ನನ್ನನ್ನು ಸೇರಿಸಿ ಬಾಯಲ್ಲೆಲ್ಲ ಹಾಕ್ಕೋತಾ ಇದ್ವಿ, ಮಂತ್ರಾಕ್ಷತೆಯನ್ನು ಬಾಯಲ್ಲಿ ಹಾಕ್ಕೊಳ್ಳೋ ಹಾಗಿಲ್ಲ. ಸೊ ದಯವಿಟ್ಟು ಇದನ್ನು ಆದಷ್ಟು ವಿಡಿಯೋ ಶೇರ್ ಮಾಡಿ, ಈ ರೀತಿ ತಪ್ಪುಗಳನ್ನು ದಯವಿಟ್ಟು ಮಾಡಬೇಡಿ, ಓಕೆನಾ? ಸೊ ಇನ್ನೂ ನನ್ನ ಜೀವನದಲ್ಲಿ ರಾಯರು ಮೂಡಿಸಿರುವಂತಹ ಪವಾಡಗಳು ಬಹಳಷ್ಟು ಇದೆ. ಹಂಚ್ಕೋತಾ ಹೋದರೆ ಈ ವಿಡಿಯೋ ಸಾಕಾಗೋದಿಲ್ಲ, ಆಲ್ರೆಡಿ ತುಂಬ ಲೆಂತಿ ಆಗಿದೆ ವಿಡಿಯೋ. ಸೊ ರಾಯರ ಪವಾಡ ವಿಡಿಯೋಗಳನ್ನು ಮಾಡಿ ಅಕ್ಕ ಅಂತ ಹೇಳಿದ್ದಾರೆ. ನಾನು ಬೇರೆ ಯಾರ್ದು ಮಾಡೋದಿಲ್ಲ. ನನ್ನ ಜೀವನದಲ್ಲಿ ರಾಯರನ್ನು ಪೂಜೆ ಮಾಡಲಿಕ್ಕೆ ಶುರು ಮಾಡಿ 3-4 ವರ್ಷದಿಂದನೇ ನಾನು ಪೂಜೆ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ. ಸೊ ಅಲ್ಲಿಂದ ಇಲ್ಲಿವರೆಗೂ ನನ್ನ ಜರ್ನಿ ಅದನ್ನು ಹೇಳ್ಕೊಂಡ್ರೆ ಒಂಥರ ಇನ್ನೂ ಒಂದಷ್ಟು ಜನಕ್ಕೆ ಇನ್ಸ್ಪಿರೇಷನಲ್ ಆಗ್ಬೋದು. ಸೊ ಆದಷ್ಟು ಬೇಗ ನಾನು ಪವಾಡಗಳು, ನನ್ನ ಜೀವನದಲ್ಲಿ ನಡೆದಂತಹ ಪವಾಡಗಳನ್ನು ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತಾ, ದಯವಿಟ್ಟು ನಿಮಗೆ ಮಂತ್ರಾಕ್ಷತೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಇದೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ತಿಳ್ಕೊತೀನಿ, ತುಂಬ ಜನ ಓದೋರು ತಿಳ್ಕೊತಾರೆ. Thank you so much for watching friends. ರಾಯರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲೆ ಇರಲಿ. ಆದಷ್ಟು ವಿಡಿಯೋಗೆ ಲೈಕ್ ಮಾಡಿ ಹೋಗಿ. Thank you so much. Lots of love. Bye bye.